ನಿಮಗೆ ಅವ್ರ ಪರಿಚಯ
ಸರ್, ಈ ವಿಷಯವಾಗಿ ಕುಮಾರಸ್ವಾಮಿ ಅವರೇ ಒಂದು ಮಾತು ಹೇಳಿದ್ದಾರೆ. ನನಗೆ ಅನಿತಾ ಕುಮಾರಸ್ವಾಮಿ ಅವರಾಗಲಿ, ನಿಖಿಲ್ ಕುಮಾರಸ್ವಾಮಿ ಅವರಾಗಲಿ, ನಾನು ಮೀಡಿಯಾಗಳಲ್ಲಿ, ಪೇಪರ್ನಲ್ಲಿ ನೋಡಿರೋದು ಬಿಟ್ಟರೆ ಇದುವರೆಗೂ ನಾನು ಅವ್ರನ್ನ ಡೈರೆಕ್ಟಾಗಿ ನೋಡೇ ಇಲ್ಲ. ಮತ್ತು ನಾನು ಈ ಹಿಂದೆನೂ ಯಾವುದೇ ರಾಜಕಾರಣಿಗಳ ಹೆಸರನ್ನ ನಾನು ಎಲ್ಲೂ ಬಳಸಿಲ್ಲ, ಈಗಲೂ ಬಳಸಿಲ್ಲ, ಮುಂದೆನೂ ಬಳಸಲ್ಲ.
ಮಳವಳ್ಳಿಯ ಮಾಜಿ ಶಾಸಕರು ಒಂದು ಗಂಭೀರವಾದಂಥ ಆರೋಪ ಮಾಡ್ತಾರೆ. ಏನೋ ಇವ್ರಿಗೆ ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ಫಂಡ್ ಮಾಡಿದಿರಿ ಅಂತ.
ಯಾರು ಸರ್? ಮಳವಳ್ಳಿ
ಅನ್ನದಾನಿ ಅವರು.
ಅನ್ನದಾನಿಯವರು.
ನರೇಂದ್ರ ಸ್ವಾಮಿ ಅವರ ಚುನಾವಣೆಗೆ ನೀವು ಫಂಡ್ ಮಾಡಿದ್ದೀರಾ.
ಐಶ್ವರ್ಯ ಗೌಡ ಫಂಡ್ ಮಾಡಿದ್ದಾರೆ ಕಳೆದ
ಅದ್ರ ಬಗ್ಗೆ ಎಲ್ಲ ತನಿಖೆ ಆಗಬೇಕು.
ಈಗ ನರೇಂದ್ರ ಸ್ವಾಮಿಯವರು ನಮಗೆ ಈ ಸರಿ MLA ಆದಮೇಲೆ ನಮ್ಮ ಮನೇಲಿ ಒಂದು ಫಂಕ್ಷನ್ ಮಾಡಿದಾಗ ನಮ್ಮ ಅಣ್ಣ ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. ಅವರು ಆ ಫಂಕ್ಷನ್ಗೆ ಬಂದೋಗಿದ್ದಾರೆ ಅಷ್ಟೇ. ನಾನು ಎಲ್ರಿಗೂ ಎಲೆಕ್ಷನ್ಗೆ ಫಂಡ್ ಮಾಡ್ತಿದ್ದೀನಿ, ಫಂಡ್ ಅಷ್ಟೊಂದೆಲ್ಲ ದುಡ್ಡಿದ್ದಿದ್ರೆ, ನನಗೆ MLA ಆಗೋ ಆಸೆ ಇದ್ದಿದ್ರೆ ನಾನೇ ಎಲೆಕ್ಷನ್ ನಿಂತ್ಕೋತಾ ಇದ್ದೆ. ಯಾರಿಗೋ ಹೋಗ್ಬಿಟ್ಟು ಫಂಡ್ ಕೊಟ್ಬಿಟ್ಟು ನೀವು ನಿಂತ್ಕೊಳ್ಳಿ ಅಂತ ಹೇಳ್ತಾ ಇರಲಿಲ್ಲ. ಅವರು ಅವರ ನಮ್ಮ ಮಧ್ಯೆ ಗೊತ್ತಿರೋದು ನನಗೆ ಅಷ್ಟೇ ವಿಷಯ. ಇನ್ನು ಅಂದಾನಿ ಅವ್ರು ಯಾಕೆ ಈ ಥರ ಮಾತಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಅಂದಾನಿ ಅವರು ನನಗೆ 2012ರಿಂದನೂ ಪರಿಚಯ ಇದ್ದಾರೆ ನನಗೆ. ಮತ್ತು ಫಂಕ್ಷನ್ಗೆ ಬರೀ ಕಾಂಗ್ರೆಸ್ ಅವ್ರು ಬಂದಿರೋದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರೆ. JDS ಅವ್ರು ಬಂದಿರೋದು ಯಾಕೆ ಮಾತಾಡ್ತಾ ಇಲ್ಲ?
ಯಾರು ಬಂದಿದ್ರು?
ಯಾಕೆ JDS ಅವ್ರು ಈಗ ವಿಡಿಯೋ ಹಾಕ್ತಾ, ವಿಡಿಯೋ ಕೊಟ್ಟಿದ್ದಾರಲ್ಲ, ನೀವು ಅವರನ್ನೇ ಕೇಳಿ. ಮುಂದೆ JDS ಅವ್ರು ಯಾರ್ಯಾರು ಬಂದಿದ್ರು, BJP ಅವ್ರು ಯಾರು ಬಂದಿದ್ರು, ಕಾಂಗ್ರೆಸ್ ಅವ್ರು ಯಾರು ಬಂದಿದ್ರು. ಬರೀ ಕಾಂಗ್ರೆಸ್ ಅವ್ರು ಬಂದಿರೋರು ಮಾತ್ರ ತೋರಿಸ್ತಾ ಇದ್ದಾರಲ್ಲ, JDS ಅವ್ರನ್ನ ಯಾಕೆ ತೋರಿಸ್ತಾ ಇಲ್ಲ? ನೀವು ಅವರನ್ನೇ ಕೇಳಿ.
ಯಾವ ರೀತಿ ಪರಿಚಯ ಮೇಡಮ್?
2012 ನನ್ನ ಮದ್ವೆಗೆ ಬಂದಿದ್ದಾರೆ ಅವರು, ಅಂದಾನಿ ಅವರು. ಅವಾಗಿಂದನೂ ಅವ್ರು ಪರಿಚಯ ಇದ್ದಾರೆ. ಈವನ್ ಹೇಳಬೇಕು ಅಂತಂದರೆ ನನಗೂ ನರೇಂದ್ರ ಸ್ವಾಮಿ ಅವ್ರಿಗೂ ಯಾವುದೇ ವ್ಯವಹಾರಿಕ ಸಂಬಂಧಗಳಿಲ್ಲ. ಅವರು ಫಂಕ್ಷನ್ಗೆ ನಮ್ಮಣ್ಣ ಕರೆದಿದ್ದಾರೆ, ಅವ್ರು ಬಂದೋಗಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಆ ವ್ಯಕ್ತಿಗೂ ನಮಗೂ ಯಾವುದೇ ಪರಿಚಯ ಇಲ್ಲ. ಅದಕ್ಕಿಂತನೂ ಹೇಳಬೇಕು ಅಂದರೆ ಅಂದಾನಿಯವ್ರಿಗೂ ನಮಗೂ ಪರಿಚಯ ಇದೆ. ಅವ್ರು ಇವಾಗ ಏನು ಹೇಳಿದ್ರು ಅಂದರೆ ಸರ್, ಅವರು ಫಂಡಿಂಗ್ ಬಗ್ಗೆ ನನಗೆ ಅವ್ರಿಗೆ ಮಧ್ಯ, ಅಂದರೆ ಅಂದಾನಿಯವ್ರಿಗೂ ನಮಗೆ ಮಧ್ಯನೇ ವ್ಯವಹಾರಿಕ ಸಂಬಂಧ ಇದೆ. ಅವ್ರು ಯಾಕೆ ತೆಗೆದ್ಬಿಟ್ಟು ಇವ್ರಿಗೆ ಹೇಳಿದ್ದಾರೆ, ಅದು ಅವರೇ ಬಂದು ಕೇಳಲಿ. ಅವ್ರು ಇವಾಗ ಎಷ್ಟು ವರ್ಷ ಆಗಿದೆ?
ಮೇಡಮ್, ಅವರು ನಮ್ಗೇನು ಗೊತ್ತೇ ಇಲ್ಲ ಅಂತ ಹೇಳಿದ್ರು, ಸಂಬಂಧ ನಮ್ಮನ್ನು ನೋಡಿಲ್ಲ.
ಈಗ ಅದನ್ನೇ ಹೇಳ್ತಾ ಇರೋದು, ಅವ್ರು ನಾನು ನೋಡೇ ಇಲ್ಲ ಅಂತ ಹೇಳ್ತಿದಾರಲ್ವ. ಅವ್ರಿಗೇನು 60 ವರ್ಷ ವಯಸ್ಸಾಗಿದೆಯಾ ಇನ್ನೂ ಇಲ್ವೋ ನನಗೆ ಗೊತ್ತಿಲ್ಲ. ಮೇ ಬಿ ಆಗೋಗಿದೆ ಅಂತ ಅನ್ನಿಸ್ತಾ ಇದೆ. ಅವಾಗ ಬರೋ ಅರಳು ಮರಳು ಇವೆಲ್ಲೋ ಇವಾಗಲೇ ಬಂದಿರ್ಬೇಕೇನೋ ಅವ್ರಿಗೆ, ನನಗೆ ಗೊತ್ತಿಲ್ಲ.
ಅಲ್ಲ ಮೇಡಮ್,
ಅಂದ್ರೆ ವ್ಯವಹಾರ ಅಂದ್ರೆ ಯಾವ ರೀತಿ ಮೇಡಮ್? ಹಣಕಾಸು ವ್ಯವಹಾರ ಅಂತ
ಸರ್, ಇವಾಗ ನಾನು ಯಾರಿಗೆ ಎಲೆಕ್ಷನ್ಗೂ ನಾನು ಯಾರಿಗೂ ಫಂಡ್ ಮಾಡಿಲ್ಲ ಸರ್. ಸುಮ್ಮನೆ ಅದನ್ನೇ ಇಟ್ಕೊಂಡು ಇಟ್ಕೊಂಡು ಎಳಿಯೋದು ಬೇಡ. ಅಂದಾನಿ ಅವ್ರು ಹೇಳ್ತಿದ್ದಾರೆ ಅಂದರೆ ನೀವು ಅವ್ರನ್ನೇ ಕೇಳಿ, ಏನಿದೆ ಅದು ಪ್ರೂಫ್ ಅವ್ರು ಹೇಳಿ. ಬಿಸ್ನೆಸ್ ಎಲ್ಲ ಅದೆಲ್ಲ ಏನಿಲ್ಲ. ನಮ್ಮ ಅವರ ಮಧ್ಯೆ ವ್ಯವಹಾರಿಕ ಸಂಬಂಧ ಒಂದ್ಸರಿ ಆಗಿದೆ. ಬಟ್ ಅವರು ಅದನ್ನು ಮರ್ತಿದ್ದಾರೆ. ನಾನು ಯಾರು ಅಂತಲೂ ಮೇ ಬಿ ಅವ್ರು ಮರ್ತೋಗಿರ್ಬೋದು. ಯಾಕಂದರೆ ಅವ್ರ ಜೊತೆಗಿರ್ತಾರಲ್ಲ, ಏನು ಹೇಳ್ತಾರೆ, ಅವರ ಏನೋ ಸಹಚರರು ಅವ್ರುಗಳೆಲ್ಲರೂ ಇರ್ತಾರಲ್ವಾ, ಅವ್ರನ್ನ ಒಳ್ಳೆಯವ್ರನ್ನ ಇಟ್ಕೊಳಕ್ಕೆ ಹೇಳಿ ಅವ್ರಿಗೆ. ಕ್ರಿಮಿನಲ್ಗಳು 420ಗಳನ್ನ ಜೊತೆಗೆ ಇಟ್ಕೊಂಡ್ರೆ ಅವ್ರು ಇದೇ ರಾಂಗ್ ಇನ್ಫಾರ್ಮೇಷನ್ನೇ ಕೊಡೋದು ಎಲ್ಲರಿಗೂ. ಅವ್ರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಇವರು ಅದ್ರ ತಕ್ಕಂಗೆ ಮಾತಾಡಿದ್ದಾರೆ ಅಷ್ಟೇ.
ನಿಮ್ಮ ಹತ್ರ ಹಣ ಇಸ್ಕೊಂಡಿದ್ದಾರೆ ಮೇಡಮ್, ಏನು ಅನ್ನದಾನಿ?
ಏ, ಹಣದಂತ ಅಲ್ಲ, ಸಣ್ಣ ಪುಟ್ಟ ವ್ಯವಹಾರಿಕ ಸಂಬಂಧ ನಮ್ಮ ಅವರ ಮಧ್ಯೆ ನಡೆದಿದೆ. ಅದು ಅವರು ಮರ್ತೋಗಿರ್ಬೋದೇನೋ. ಯಾಕಂದರೆ ಪಾಪ ಎಲೆಕ್ಷನಲ್ಲಿ ಸೋತಿದ್ದಾರೆ, ಡಿಪ್ರೆಷನ್ ಇರ್ಬೋದು, ವಯಸ್ಸಾಗಿದೆ ಅದಿರ್ಬೋದು, ಅಥವಾ ಅವ್ರ ಸಹಚರರಿದ್ದಾರಲ್ಲ ಅವ್ರುಗಳು ಯಾರೋ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿರ್ಬೋದು. ಮೇ ಬಿ ಅದರಿಂದ ಅವ್ರು ಆ ರೀತಿ ಮಾತಾಡಿದ್ದಾರೆ ಅಂತ ಅನಿಸುತ್ತೆ. ಅವ್ರು ಫ್ರೀ ಆದಾಗ ಒಂದ್ಸರಿ ಇನ್ಫಾರ್ಮ್ ಮಾಡೋಕೆ ಹೇಳಿ, ನಾನು ಯಾರು, ಏನು, ಯಾವಾಗಿಂದ ಅವ್ರಿಗೆ ಪರಿಚಯ, ನಮ್ಮ ಅವರ ಮಧ್ಯೆ ಯಾವಾಗ ವ್ಯವಹಾರ ಸಂಬಂಧ ಒಂದು ಸರಿ ನಡೆದಿತ್ತು ಅಂತ ಹೇಳಿದ್ನಲ್ಲ, ಅದು ಯಾವಾಗ ನಡೆದಿತ್ತು, ನಾನೇ ಅವ್ರ ಮುಂದೆ ಹೋಗಿ ಮಾತಾಡ್ತೀನಿ.
ಅಲ್ಲ ಮೇಡಮ್, ಒಂದು ಬಾರಿ ಅಲ್ಲ, ಮೂರ್ನಾಲ್ಕು ಬಾರಿ ನಿಮ್ಮ ವಿರುದ್ಧ ಸುದ್ದಿಗೋಷ್ಠಿ ಮಾಡಿ ಪ್ರೆಸ್
ಹಾಂ, ಅವ್ರು ಯಾಕೆ ಆ ಥರ ಮಾತಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಸರ್.
ಆ ರೀತಿ
ಅವ್ರಿಗೇನು ನನ್ನ ಮೇಲೆ ಏನಿದೆ ಅಂತ ನನಗೂ ಗೊತ್ತು.
ಈ ತನಿಖೆ ಮಾಡೋದು ಬೇಡ, ಇದರ CID ಕೊಡಬೇಕು, CBI ಕೊಡಬೇಕು.
ಕೊಡಲಿ ಸರ್, ನನಗೇನೆ, ನಾನು ಏನು ಬಂದ್ರೂ ಎದುರ್ಸಕ್ಕೆ ನಾನು ರೆಡಿ ಇದ್ದೀನಿ. CIDಗಾರು ಕೊಡಲಿ, ಇಡಿಗಾದರೂ ಕೊಡಲಿ, ಮುಂಪರು ಪರೀಕ್ಷೆನಾದರೂ ಮಾಡಲಿ. ನಾನು ಹೇಳ್ತಿದ್ದೀನಿ, ನಾನು ಯಾರಿಗೂ ಫಂಡಿಂಗ್ ಮಾಡಿಲ್ಲ. ಅವ್ರು ಯಾಕೆ ಹೇಳ್ತಿದ್ದಾರೆ ನನಗದು ಗೊತ್ತಿಲ್ಲ.
ಹೇಳ್ಬಿಡ್ಬೋದಲ್ಲ, ಈಗ ವ್ಯವಹಾರಿಕ ಅಂತ ಹೇಳಿದ್ರಿ ಅಂದಾನಿ.
ಅಲ್ಲ, ಅದು ಅವರೇ ಕೇಳಿ, ಅದ್ರ ಬಗ್ಗೆ ಅವರೇ ಬಂದು ಕೇಳಿ ಬಿಡಿ. ಈಗ ಅವರು ನಾನು ಯಾರು ಅಂತಲೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಏನೋ ನಾನೇನು ತೆಂಗು ಮಾರು ದುಡ್ಡು ತಂದು ಕೊಟ್ನೋ, ಅಡಿಕೆ ಮಾರು ದುಡ್ಡು ತಂದು ಕೊಟ್ನೋ, ಏನೋ ಸಮಥಿಂಗ್ ಏನೋ ಕಬ್ಬು ಮಾರು ದುಡ್ಡು ತಂದು ಕೊಟ್ನೋ ಅಂತ ಏನೇನೋ ಕೇಳಿದ್ದಾರೆ. ಅದು ಏನು ಮಾರು ಅವ್ರು ದುಡ್ಡು ಕೊಟ್ಟಿದ್ದಾರೋ ಅಥವಾ ನಾನು ದುಡ್ಡು ಕೊಟ್ಟಿದ್ದೀನೋ ಹೇಳ್ತೀನಿ. ಅವ್ರಿಗಿರೋ ಸಂಬಂಧನ ಬಿಟ್ಟು ಬೇರೆಯವ್ರಿಗೆಲ್ರಿಗೂ ಯಾಕೆ ಪಾಪ ಸಂಬಂಧ ಕಟ್ಟಕ್ಕೆ ಹೋಗ್ತಿದ್ದಾರೆ?
ವ್ಯವಹಾರ ಫಿನಿಶ್ ಆಗಿದೆ ಇಲ್ಲ ಇನ್ನೂ ಇದೆಯಾ ಮೇಡಮ್ ಅವರ ನಿಮ್ಮ ನಡುವೆ?
ಏ ಇಲ್ಲ ಸರ್, ಒನ್ ಟೈಮ್ ಏನೋ ಒಂದು ಸಣ್ಣ ಪುಟ್ಟ ವ್ಯವಹಾರಗಳು ನಡೆದಿದೆ ಬಿಟ್ಟರೆ ಅವ್ರಿಗೆ ನಾನು ಗೊತ್ತೇ ಇಲ್ಲ ಅಂತ ಹೇಳಿದಾರಲ್ಲ. ಹೊಸದಾಗಿ ಪಾಪ ಈಗ ಬೇರೆಯವರ ಜೊತೆ ಸಂಬಂಧಗಳು ಬೆಳೆಸ್ತಾ ಇದ್ದಾರೆ, ವ್ಯವಹಾರಿಕವಾಗಿ ಸಂಬಂಧಗಳು ಹೇಳ್ತಿದ್ದಾರಲ್ಲ. ಈಗ ನರೇಂದ್ರ ಸ್ವಾಮಿ ಅವ್ರ ಜೊತೆ ಫಂಕ್ಷನ್ ಬಂದು ಹೋಗಿರುವಾಗ ಅಷ್ಟೇ ಇದೆ ಬಿಟ್ಟರೆ, ಹಂಗಂದ್ರೆ ನಾನು ಹೋಗ್ಬಿಟ್ಟು ನರೇಂದ್ರ ಮೋದಿ ಅವ್ರ ಜೊತೆ ಫೋಟೋ ತೆಗೆಸ್ಕೋತೀನಿ ಅಂದ ತಕ್ಷಣನೇ ನನಗೂ ಅವ್ರಿಗೂ ವ್ಯವಹಾರಿಕ ಸಂಬಂಧ ಇದೆ ಅಂತ. ನಾವು ಯಾರ ಜೊತೆ ಫೋಟೋ ತೆಗೆಸ್ಕೋತೀವಿ ಅವ್ರಿಗೆಲ್ಲ ವ್ಯವಹಾರಿಕ ಸಂಬಂಧ ಇದೆಯಾ?
ಅವ್ರು ಹೇಳೋದೇನಂದ್ರೆ ಮೇಡಮ್.